ಕರಾವಳಿ ಜಿಲ್ಲೆಯಲ್ಲಿ ಗಂಭೀರ ಸಮಸ್ಯೆಯಾಗಿರುವ ಕೆಂಪು ಕಲ್ಲು ಮತ್ತು ಮರಳು ಸಮಸ್ಯೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಮಾತಿನ ಜುಗಲ್ಬಂದಿಗೆ ಕಾರಣವಾಗಿದೆ.
ಮಂಗಳೂರಿನಲ್ಲಿ ಇವತ್ತು ಸುದ್ದಿಗೋಷ್ಠಿ ನಡೆಸಿದ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್, ಓಯ್ ಮಾರಾಯರೆ, ಬೊಬ್ಬೆ ಹಾಕ್ತಿರಲ್ಲ, ಎರಡು ಸಾವಿರಕ್ಕೆ ಹೊಯ್ಗೆ ಕೊಡ್ತೇವೆ ಅಂತ ಹೇಳಿದ್ರಿ, ಯಾರಿಗೆ ಕೊಟ್ಟಿದ್ದೀರಿ ಹೇಳಿ ಅಂತ ತೋಳೇರಿಸುವ ರೀತಿಯಲ್ಲಿ ಜೋರ್ ಮಾತಾಡಿದ್ದಾರೆ. ಬಿಜೆಪಿಯ ಎಂಎಲ್ಎ ವೇದವ್ಯಾಸ್ ಕಾಮತ್ರೇನು ಕಮ್ಮಿಯಾ? ಅವರೂ ದಬಾಯಿಸಿದ್ದಾರೆ. ಒಂದ್ ರೌಂಡ್ ಇದನ್ನು ಕೇಳಿ ಬರುವ.
ನೀವು ಈ ರೀತಿ ಮಾಡಿದ್ದಾರೆ ಮಾತಾಡ್ತೀರಿ ಅಂತೇಳಿ ಆದರೆ ನಿಮಗೆ ನಮ್ಮ ಧರ್ಮ, ನಮ್ಮ ವ್ಯವಸ್ಥೆ ಅಥವಾ ಈ ಜಾತಿ ಗಣತಿ ಅಥವಾ ಕೆಂಪು ಕಲ್ಲು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಿಮಗೆ ಯಾವುದೇ ಆಡಳಿತದಿದ್ದು ನ್ಯಾಯ ಕೊಡಲಿಕ್ಕಾಗದಂಥ ಸಂದರ್ಭದಲ್ಲಿ ಇರುವ ಕಾರಣ ನೀವು ಈ ರೀತಿಯ ಬಿ ಜೆ ಪಿ ಪ್ರತಿಭಟನೆಯನ್ನು ನೀವು ಮಾಡ್ತಾ ಮಾತಾಡ್ತಾ ಇದ್ದೀರಿ. ನಾವು ಜನರಿಗೋಸ್ಕರ ಜನರಿಗಾಗಿ ಮಾಡಿದಂಥ ಪ್ರತಿಭಟನೆ. ಎಷ್ಟೊಂದು ವರ್ಗದ ಜನರು ಇದನ್ನು ಮೆಚ್ಚಿಕೊಂಡಿದ್ದಾರೆ.
ಹರೀಶ್ ಕುಮಾರ್ ಏನ್ ಹೇಳ್ತಾರೆ ಅಂದ್ರೆ, ಇವರ ಆಡಳಿತದಲ್ಲಿ ಇವರಿಗೆ ಎಷ್ಟು ಮನವಿ ಮಾಡಿದ್ರು, ಏನಾಯ್ತು, ಇವರ ಅವಧಿಯಲ್ಲಿ ಇವರು ಏನ್ ಮಾಡಿದ್ದಾರೆ? ಸಿಆರ್ಝೆಡ್ ಬಗ್ಗೆ ಕೇಂದ್ರಕ್ಕೆ ಪತ್ರ ನೀಡಲಾಗಿತ್ತು. ಕೋಟ ಶ್ರೀನಿವಾಸ್ ಪೂಜಾರಿ ಏನ್ ಮಾಡಿದ್ರು? ಎರಡು ಸಾವಿರಕ್ಕೆ ಮನೆ ಬಾಗಿಲಿಗೆ ಮರಳು ಎಂದಿದ್ರು ನಳಿನ್ ಕುಮಾರ್. ಏನ್ ಮಾಡಿದ್ರು? ಯಾರ ಮನೆಗೆ ಎರಡು ಸಾವಿರಕ್ಕೆ ಮರಳನ್ನ ನೀಡಿದ್ರು? ಇವರ ಅಧಿಕಾರ ಅವಧಿಯಲ್ಲಿ ಯಾಕೆ ಇವರು ಮಾಡಿಲ್ಲ? ಇವರು ಜನರ ಸಮಸ್ಯೆ ಬಗ್ಗೆ ಮಾತನಾಡೋದಿಲ್ಲ, ರಾಜಕೀಯ ಮಾಡ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಹೊಂಡಗುಂಡಿಗಳಿಂದ ತುಂಬಿದೆ, ಆದ್ರೆ ಅದನ್ನ ಇವರು ಇಲ್ಲಿವರೆಗೆ ನೋಡಿಲ್ಲ. ಪಂಪ್ವೆಲ್ ಫ್ಲೈಓವರ್ ಆಗಿದೆ, ಆದ್ರೆ ಮಳೆಗಾಲದಲ್ಲಿ ಕೆಲ ಭಾಗ ನದಿ ಆಗತ್ತೆ. ಜನರು ಸಂಚಾರ ವೇಳೆ ಬಿದ್ದು ಸಾಯ್ತಾ ಇದ್ದಾರೆ, ಇದ್ಯಾಕೆ ಇವರಿಗೆ ಕಾಣೋದಿಲ್ಲ ಎಂದೆಲ್ಲ ಒಂದೇ ಉಸಿರಿನಲ್ಲಿ ಹೇಳಿದ ಹರೀಶ್ ಕುಮಾರ್ ಅನಂತರ ಬಂದಿದ್ದು ಲವ್ ಜಿಹಾದ್ಗೆ. ರಸ್ತೆ ಮೋರಿ ಚರಂಡಿ ಬಿಡಿ, ಲವ್ ಜಿಹಾದ್ ಬಗ್ಗೆ ಮಾತನಾಡಿ ಎಂದವರು ಇವರು. ಇವರಲ್ಲಿ ಈ ವಿಚಾರವಾಗಿ ಮಾತನಾಡೋದೇ ವ್ಯರ್ಥ.
ಸಿ ಆರ್ ಝೆಡ್ ಕಾನೂನು ಇರುವಂಥದ್ದು ಕೇಂದ್ರ ಸರ್ಕಾರದ್ದು. ಸಿ ಆರ್ ಝೆಡ್ ಇಂದ ನಾವು ಮರಳು ತೆಗಿಬೇಕಾದ್ರೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಪರಿಸರ ಇಲಾಖೆ, ಗಣಿ ಇಲಾಖೆ ಎಲ್ಲ ಅವರ ಒಂದು ಅನುಮತಿಯ ಆದ ನಂತರ ನಮಗೆ ಸಿ ಆರ್ ಝೆಡ್ ಇಂದ ಮರಳು ಸಿಗುವಂಥದ್ದು. ನಾನ್ ಸಿ ಆರ್ ಝೆಡ್ ಅಲ್ಲಿ ಅನೇಕ ಬ್ಲಾಕ್ಗಳನ್ನು ಈಗಾಗಲೇ ವಿಂಗಡಣೆ ಮಾಡಿದ್ದಾರೆ ಸರ್ಕಾರ. ಅದು ಕೂಡ ಮಳೆಗಾಲದಲ್ಲಿ ಸೆಪ್ಟೆಂಬರ್ವರೆಗೆ ತೆಗಿಲಿಕ್ಕೆ ಅವಕಾಶ ಇಲ್ಲ. ತದನಂತರ ನಾನ್ ಸಿ ಆರ್ ಝೆಡ್ ಪ್ರಾರಂಭ ಆಗ್ತದೆ. ಆದರೆ ಜನರಿಗೆ ಬೇಕಾಗಿರುವುದು ಹೆಚ್ಚಾಗಿ C R Z. Oscar Fernandes ಅವರು ಕೇಂದ್ರದಲ್ಲಿ ಸಚಿವರಾಗಿರುವಾಗ ಸಿ ಆರ್ ಝೆಡ್ ಪಾಲಿಸಿಯನ್ನು ಚೇಂಜ್ ಮಾಡಿ ಅದರಿಂದ ಮರಳು ಗಣಿಗಾರಿಕೆಗೆ ಅವಕಾಶ ಮಾಡಿಕೊಟ್ರು. ತದನಂತರ ನಮ್ಮ ಸರ್ಕಾರ ಹೋದ ಮೇಲೆ ಎನ್ ಡಿ ಎ ಸರ್ಕಾರ ಬಂತು. ಮೂರು ಟರ್ಮಲ್ಲಿ ನಳಿನ್ ಕುಮಾರ್ ಕಟೀಲ್ರವರಿದ್ದರು. ಈಗ ಸನ್ಮಾನ್ಯ ಕ್ಯಾಪ್ಟನ್ ಸಾಹೇಬರಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಇವರು ಹಾಗಾದರೆ? ಯಾಕೆ ಸಿ ಆರ್ ಝೆಡ್ ಕಾನೂನು ಪ್ರಕಾರ ಅವರಿಗೆ ಏನಾದರೂ ಕೇಂದ್ರ ಸರ್ಕಾರದಲ್ಲಿ ಮಾತನಾಡಿ ಅದನ್ನು ಯಾಕೆ ಸರಿ ಮಾಡಲಿಕ್ಕೆ ಆಗುವುದಿಲ್ಲ? ಜನರಿಗೆ ಮರಳು ಯಾಕೆ ಕೊಡಲಿಕ್ಕೆ ಆಗುವುದಿಲ್ಲ? ನಳಿನ್ ಕುಮಾರ್ ಕಟೀಲ್ ಹೇಳಿದಂಥ ಲೋಡಿಗೆ ಎರಡು ಸಾವಿರ ರೂಪಾಯಿಗೆ ಶಿವ ಏರೆಗೆ ಬೋರ್ಡು ಪೊಯ್ಯೆ ಮನೆ ಬಾಗಿಲಿಗೆ ಹೊಯ್ಗೆ ಎರಡು ಸಾವಿರ ರೂಪಾಯಿಗೆ ಎಲ್ಲಿ ಉಂಟು?
ಯಾಕೆ ಎರಡು ಸಾವಿರ ರೂಪಾಯಿಗೆ ಮರಳು ಸಿಗ್ತಾ ಇಲ್ಲ ಈಗ? ಯಾಕೆ ಅವರು ಮಾಡಲಿಲ್ಲ? ಅವ್ರದ್ದು ಜವಾಬ್ದಾರಿ ಇದೆ ಅಲ್ವಾ? ಇಚ್ಛಾಶಕ್ತಿ ಅವರಿಗೆ ಇದ್ರೆ ಜನರು ಅದರಲ್ಲಿ ಕೂಡ ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಕೆಲಸ ಸಿಗಬೇಕು, ಮಾಡ್ಲಿ ಅಲ್ವಾ? ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ? ಅವರು ಮಾಡುವುದಿಲ್ಲ, ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷದವರು ಮಾಡಿ ರಾಜಕೀಯ ರಾಜಕೀಯದ ನಾಟಕ ಆಡ್ತಾ ಇದ್ದಾರೆ.